ಈ ಹತ್ತು ಲಕ್ಷಣಗಳು ಕಂಡ್ರೆ ನಿಮ್ಮನ್ನ ಮಾನಸಿಕ ಆರೋಗ್ಯ ಕ್ಷೀಣಿಸ್ತಾ ಇದೆ ಅಂತ ಅರ್ಥ. ದೈಹಿಕ ಆರೋಗ್ಯದಷ್ಟೇ ಮಾನಸಿಕ ಆರೋಗ್ಯ ಕೂಡ ಬಹಳನೇ ಮುಖ್ಯ. ಒತ್ತಡ, ಆತಂಕ ಅಥವಾ ಇತರ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಮೊದಲಿಗೆ ಸಾಮಾನ್ಯ ಅಂತ ತೋರುತ್ತೆ. ಆದರೂ ಕೂಡ ಅವುಗಳನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ಗಂಭೀರ ಆರೋಗ್ಯ ಪರಿಣಾಮಗಳು ಉಂಟಾಗಬಹುದು ಅಂತ ಮನೋವೈದ್ಯರು ಬಹಿರಂಗಪಡಿಸ್ತಾರೆ. ಮಾನಸಿಕ ಆರೋಗ್ಯ ಹದಗೆಟ್ಟಾಗ ಕೆಲವು ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಈ ಲಕ್ಷಣಗಳು ಕಂಡುಬಂದ ತಕ್ಷಣ ಮನೋವೈದ್ಯರನ್ನ ಸಂಪರ್ಕಿಸುವ ಮೂಲಕ ಇದನ್ನ ನಿಯಂತ್ರಿಸಬಹುದು. ನಿರಂತರ ಒತ್ತಡ ಮತ್ತು ಚಿಂತೆ. ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ಹೆಚ್ಚೆಚ್ಚು ಚಿಂತೆಯನ್ನ ಮಾಡುವುದು ಅಥವಾ ನಿರಂತರ ಒತ್ತಡದಲ್ಲಿರುವುದು ಮಾನಸಿಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಅಧಿಕ ನಿದ್ರೆ ಅಥವಾ ನಿದ್ರಾಹೀನತೆ, ನಿದ್ರಿಸಲು ಸಾಧ್ಯವಾಗದೇ ಇರುವುದು, ಆಗಾಗ ಎಚ್ಚರಗೊಳ್ಳುವುದು ಅಥವಾ ಹೆಚ್ಚು ನಿದ್ರೆ ಮಾಡುವುದು, ಇಂತಹ ನಿದ್ರಾ ಸಮಸ್ಯೆಗಳನ್ನು ಮಾನಸಿಕ ಆರೋಗ್ಯಕ್ಕೆ ಕಾರಣ ಅಂತ ಹೇಳಬಹುದು. ಆಸಕ್ತಿಯ ನಷ್ಟ, ಹೆಚ್ಚಿನ ಚಟುವಟಿಕೆಗಳು, ಸಾಮಾಜಿಕ ಸಂಬಂಧಗಳು ಅಥವಾ ದೈನಂದಿನ ಕೆಲಸಗಳಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ಳುವುದು ಮಾನಸಿಕ ಆರೋಗ್ಯ ಸಮಸ್ಯೆಯ ಲಕ್ಷಣವಾಗಿರಬಹುದು. ತೀವ್ರವಾದ ಮನಸ್ಥಿತಿ ಏರುಪೇರು, ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ಜನರು ಸಂತೋಷ ಪಡುವಂತೆ, ಇನ್ನು ಕೆಲವೊಮ್ಮೆ ದುಃಖ ಅಥವಾ ಕೋಪಗೊಳ್ಳುವಂತೆ ಮಾಡುವ ಬೈಪೋಲಾರ್ ಡಿಸಾರ್ಡರ್ ಸಮಸ್ಯೆಗಳನ್ನ ಕಾಣಬಹುದಾಗಿದೆ. ಇನ್ನು ಹಸಿವಿನ ಕೊರತೆ, ಅತಿಯಾಗಿ ತಿನ್ನುವುದು ಅಥವಾ ಅನಿರೀಕ್ಷಿತ ತೂಕ ನಷ್ಟ ಅಥವಾ ಹೆಚ್ಚಳವು ಮಾನಸಿಕ ಆರೋಗ್ಯ ಸಮಸ್ಯೆಗೆ ಸಂಬಂಧಿಸಿದ್ದಾಗಿದೆ. ಇನ್ನು ಏಕಾಗ್ರತೆಯ ಕೊರತೆ, ತಲೆನೋವು, ದೇಹದ ನೋವು ಅಥವಾ ಹೊಟ್ಟೆ ಸಮಸ್ಯೆಗಳು ಮಾನಸಿಕ ಒತ್ತಡಕ್ಕೆ ಸಂಬಂಧಿಸಿದ್ದಾಗಿದೆ. ಇನ್ನು ಸಾಮಾಜಿಕ ಸಂಬಂಧಗಳನ್ನ ತಪ್ಪಿಸುವಂಥದ್ದು ಮತ್ತು ಒಂಟಿಯಾಗಿರಲು ಬಯಸುವುದು ಖಿನ್ನತೆ ಅಥವಾ ಸಾಮಾಜಿಕ ಆತಂಕದ ಅಸ್ವಸ್ಥತೆಯ ಸಂಕೇತವಾಗಿದೆ. ಇನ್ನು ಅತಿಯಾಗಿ ಯೋಚಿಸುವಂಥದ್ದು, ಒಂದೇ ವಿಷಯದ ಬಗ್ಗೆ ಅಥವಾ ಭಯದ ಬಗ್ಗೆ ಪದೇ ಪದೇ ಯೋಚಿಸುವಂಥದ್ದು ಒ ಸಿ ಡಿ ಅಂದರೆ ಆಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಆತಂಕದ ಅಸ್ವಸ್ಥತೆಯ ಸಂಕೇತ ಇದಾಗಿದೆ. ಇನ್ನು ಜೀವನದಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ಳುವಂಥದ್ದು, ಆತ್ಮಹತ್ಯೆಯ ಬಗ್ಗೆ ಯೋಚಿಸುವುದು ಅಥವಾ ಈ ಆಲೋಚನೆಗಳನ್ನ ಇತರರೊಂದಿಗೆ ಹಂಚಿಕೊಳ್ಳುವುದು ಗಂಭೀರ ಮಾನಸಿಕ ಸಮಸ್ಯೆಗಳ ಸಂಕೇತವಾಗಿದೆ. ಇಂತಹ ಲಕ್ಷಣಗಳು ಕಂಡುಬಂದ್ರೆ ತಕ್ಷಣವೇ ವೈದ್ಯಕೀಯ ಸಹಾಯವನ್ನ ಪಡೆಯಬೇಕಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.